ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ S R G five YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ನಮ್ಮ ಹೆಸರಿನ ಹೊಲಕ್ಕೆ ಬಂದಿದ್ದೀವಿ. ನಮ್ಮ ಹೆಸರೆಲ್ಲ ಬಿತ್ತಿ ಇವತ್ತಿಗೆ ಇಪ್ಪತ್ತು ದಿನ ಆಯಿತು. ಇವಾಗ ಏನು ಸ್ಪ್ರೇ ಯಾವ ಸ್ಪ್ರೇ ಹೊಡಿತಾ ಇದ್ವಿ ಅಂದರೆ ನ್ಯಾನೋ ಹೊಡಿತಾ ಇದ್ವಿ, ನ್ಯಾನೋ ಯೂರಿಯಾ ಹೊಡಿತಾ ಇದ್ದೀವಿ, ಮತ್ತು ಆ್ಯಕ್ಟಿವ್ ಜೆಮ್ ಹೊಡಿತಾ ಇದ್ದೀವಿ, ಆ್ಯಕ್ಟಿವ್ ಗೋಲ್ಡ್ ಅಂತ ಹೊಡಿತಾ ಇದ್ದೀವಿ. ಇವನು ಮೂರು ಮಿಕ್ಸ್ ಮಾಡಿಬಿಟ್ಟು ಹೊಡಿತಾ ಇದ್ದೀವಿ. ಏನಪ್ಪ ಒಂದು ಎಕರೆಗೆ ಇಲ್ಲ ಅಂತಂದ್ರೆ ಒಂದು ನಾಲ್ಕು ಕ್ಯಾನ್ ಹೋಗ್ತವೆ ಸ್ಪ್ರೇ ಮಾಡೋಕೆ. ಅಂಥದ್ದು ಒಂದು ನಾಲ್ಕು ಎಕರೆ ಇದೆ, ಒಂದು ಹದಿನಾರರಿಂದ ಇಪ್ಪತ್ತು ಕ್ಯಾನ್ ಹೋಗ್ತವೆ. ಮತ್ತು ಇನ್ನೊಂದು ಏನಪ್ಪ, ಇದ್ರ ಜೊತೆ ಇನ್ನೊಂದು ಕೀಟನಾಶಕ ಕೂಡ ಯೂಸ್ ಮಾಡ್ತಾಯಿದ್ದೀವಿ. ಪಿ ಎಕ್ಸ್ ಪಿ ಎಕ್ಸ್ ಅಂತಂದು ಕೀಟನಾಶಕ, ಅದು ಅದು ಕೂಡ ಚೆನ್ನಾಗಿ ಬರ್ತೈತಿ. ಪ್ರತಿ ಸಾರಿ ನಾವು ಕಡ್ಲಿಗಾಯ್ತು ಹೆಸ್ರಿಗಾಯ್ತು ಅದನ್ನೇ ಹೊಡೆಯೋದು. ಲೋ ಡೋಸ್ ಇರ್ತೈತೆ, ಅದು ತುಂಬ ಸ್ಟ್ರಾಂಗ್ ಇರೋಲ್ಲ, ಪರವಾಗಿಲ್ಲ, ಚೆನ್ನಾಗಿ ಕಂಟ್ರೋಲ್ ಆಗುತ್ತೆ.
ಇದೇ ಥರ ಕ್ಯೂಡಿ ನೋಡಿರಿ, ಈ ಥರ ಕ್ಯೂಡಿ ತಪ್ಪ ಅಂದ್ರೆ ಹೆಸರಿನಾಗ ಕೆಳಗಡೆ ಇರ್ತೈತೆ, ಎಲೆ ಕೆಳಗಡೆ ಇರ್ತೈತಿ ನೋಡಿ. ಎಲೆ ಇದು ಎಲೆ ಕೆಳಗಡೆ ಇರ್ತೈತಿ, ಅಷ್ಟು ಬೇಗ ಕಾಣಲ್ಲ. ಅದಕ್ಕೋಸ್ಕರ ಈ ಎಣ್ಣೆ ಹೊಡಿತಾ ಇರೋದು ನೋಡಿ. ಶಾವಿಗೆ ಪುಡಿ ಮತ್ತು ಟಾನಿಕ್ ಎರಡು ಮಿಕ್ಸ್ ಮಾಡಿ ಹೊಡಿತಾ ಇದ್ದೀವಿ.
ಇದು ಪಿ ಎಕ್ಸ್ ಕ್ಲೈಮ್ ಅಂತಂದು ಶಾವಿಗೆ ಪುಡಿ. ಇದು ಏನಪ್ಪ ಅಂತಂದರೆ ಕೀಟನಾಶಕ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಮತ್ತು ನ್ಯಾನೋ ಯೂರಿಯಾ, ಇದು ಏನಪ್ಪ ಅಂತ ಒಂದು ಬಾಟ್ಲಿ ಇದೆಯಲ್ಲ ಎರಡು ಎಕರೆಗೆ ಆಗುತ್ತೆ ಅಂತಂದ್ರೆ ನಾವು ನಾಲ್ಕು ಎಕರೆ ನಾಲ್ಕು ಎಕರೆ ಯೂಸ್ ಮಾಡ್ತಾಯಿದ್ವಿ. ಅದ್ರ ಜೊತೆ ಒಂದೇ ಆಗ್ತಾಯಿದ್ದಿಲ್ಲ ರಸಗೊಬ್ಬರ, ಇದು ಒಂದೇ ಆಗ್ತಾಯಿಲ್ಲ, ಜೊತೆಯಲ್ಲಿ ಆರ್ಗ್ಯಾನಿಕ್ ಕೂಡ ಹಾಕ್ತಾಯಿದ್ದೀವಿ. ಆ್ಯಕ್ಟಿವ್ ಗೋಲ್ಡ್ ಆಯಿತು ಮತ್ತು ಆ್ಯಕ್ಟಿವ್ ಜೆಮ್ ಆಯಿತು, ಇದನ್ನೆಲ್ಲ ಹಾಕ್ತಾಯಿದ್ವಲ್ಲ, ಅದಕ್ಕೆ ಇದು ಮ್ಯಾಚ್ ಆಗುತ್ತೆ, ನಾಲ್ಕು ಎಕರೆ ಮ್ಯಾಚ್ ಆಗುತ್ತೆ. ಇದು ಆ್ಯಕ್ಟಿವ್ ಗೋಲ್ಡ್ ಅಂತಂದು ತುಂಬ ಚೆನ್ನಾಗಿ ವರ್ಕ್ ಮಾಡ್ತೈತಿ. ಎಲ್ಲ ನಾವು ಸ್ಪ್ರೇ ಮಾಡ್ತೀವಲ್ಲ, ಎಲ್ಲ ಸ್ಪ್ರೆಡ್ ಆಗುತ್ತೆ. ಒಂದು ಸ ಒಂದು ಕಡೆ ಬಿತ್ತಪ್ಪ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಮತ್ತಿದು ಆ್ಯಕ್ಟಿವ್ ಜೆಮ್ ಅಂತಂದು ಇದು ಕೂಡ ಚೆನ್ನಾಗಿ ಏನಂತಂದ್ರೆ ಹೂವು ಬಿಡೋ ಮುಂಚೆ ಹೊಡಿಬೇಕು ಇದನ್ನು. ಹೂವು ಒಂದು ಹೊಡಿ ಮುಂಚೆ ಹೊಡೆದ್ರೆ ತುಂಬ ಹೂವು ಕಾಯಿ ಚೆನ್ನಾಗಿ ಬರ್ತೈತಿ. ಪ್ರತಿ ಸಾರಿ ಇದನ್ನೇ ಯೂಸ್ ಮಾಡ್ತಾಯಿದ್ದೀವಿ, ನಮಗಂತೂ ಚೆನ್ನಾಗಿ ಬಂದಿದೆ ವೀಕ್ಷಕರೇ.
ಆ್ಯಕ್ಟಿವ್ ಜೆಮ್ ಆಯಿತು.
ಆ್ಯಕ್ಟಿವ್ ಗೋಲ್ಡ್ ಆಯಿತು, ಇದೆಲ್ಲ ಆರ್ಗ್ಯಾನಿಕ್, ಇದು ಆರ್ಗ್ಯಾನಿಕ್ ಟಾನಿಕ್ಕು. ಅದ್ರ ಜೊತೆ ನಾವು ಇದನ್ನು ಯೂಸ್ ಮಾಡಬೇಕು. ಏನಪ್ಪ ಅಂತಂದರೆ ನ್ಯಾನೋ ಯೂರಿಯಾ ಈ ಥರ ನಾವು ರಸಗೊಬ್ಬರನ ಯೂಸ್ ಮಾಡಿದರೆ ಚೆನ್ನಾಗಿ ಇಳುವರಿ ಬರ್ತೈತಿ.
ಹಾಂ, ನಾಲ್ಕು ತಮ್ಮ ನೋಡಿ, ಬಕೆಟ್ನಾಗ ಇದನ್ನ ಮಾಡಕ್ಕೆ.
ನಾವು ಪ್ರತಿ ಸಾರಿ ಒಂದೇ ಯೂಸ್ ಮಾಡಿ ಬರೀ ಆರ್ಗ್ಯಾನಿಕ್ ಮಾಡಿದಪ್ಪ ಅಂದರೆ ಹೊಲ ಹೊಂದ್ಕೊಳ್ಳಲ್ಲ ಅದ್ರ ಜೊತೆ. ಆ ಒಂದು ಉದ್ದೇಶದಿಂದ ಎರಡು ಕೂಡ ಯೂಸ್ ಮಾಡ್ತಾಯಿದ್ದೀವಿ, ರಸಗೊಬ್ಬರನ ಮತ್ತು ಆರ್ಗ್ಯಾನಿಕ್ ಎರಡು ಯೂಸ್ ಮಾಡಿಬಿಟ್ಟೆ ನಾವು ಸ್ಪ್ರೇ ಮಾಡೋದು ತುಂಬ ಚೆನ್ನಾಗಿ ಬರ್ತೈತಿ.
ಅದು ಪುಡಿ ಹಾಕಿದೆ.
ನೀವು ಬೇಕಾದ್ರೆ ಒಂದು ಸಾರಿ ಪ್ರಯತ್ನ ಮಾಡಿ, ಸರಿನಾ? ಇದು ನಮ್ಮ ಕ್ಯಾನು ಹದಿನಾರರಿಂದ ಹದಿನಾರು ಲೀಟ್ರ್ ಹಿಡಿತೈತಿ. ಹದಿನಾರು ಲೀಟ್ರು ಹದಿನಾರು ಲೀಟ್ರಿಗೆ ಒಂದು ಲೀಟ್ರು ನಾವು ಇದನ್ನು ಹಾಕ್ತೀವಿ. ಏನಪ್ಪ ಅಂತಂದರೆ ನಾವು ಔಷಧಿ ಮಿಕ್ಸ್ ಮಾಡ್ಕೊಂಡಿವಲ್ಲ ಅದನ್ನೆಲ್ಲ ಹಾಕ್ತೀವಿ. ಒಂದು ಲೀಟ್ರು ಒಂದು ಲೀಟ್ರ್ ಹಾಕಿ ಇದು ನೋಡಿ ಚೊಂಬು ಇದೆಯಲ್ಲ, ಇದು ಒಂದು ಲೀಟ್ರ್ ಲೆಕ್ಕ ನಮ್ಮದು. ಇದನ್ನೊಂದು ಹಾಕಿಬಿಟ್ಟು ಸ್ಪ್ರೇ ಮಾಡ್ತೀವಿ ರೈತ ಬಾಂಧವರೇ.
ನೋಡಿ ರೈತ ಬಾಂಧವರೇ, ಈಗೆಲ್ಲ ಮುಗೀತು ನಮ್ಮದು. ಎಲ್ಲ ಎಣ್ಣೆ ಹೊಡೆಯೋದು ಮುಗೀತು. ಎಕರೆಗೆ ನಾಲ್ಕರಿಂದ ಐದು ಪಂಪ್ ಹೋಗ್ತವೆ. ಟೋಟಲಿ ಒಂದು ನಾಲ್ಕು ಎಕರೆ ಇತ್ತು, ಒಂದು ಇಪ್ಪತ್ತೆರಡು ಕ್ಯಾನ್ ಆಯಿತು. ಮತ್ತು ಮುಂದಿನ ಸಿಗೋಣ ರೈತ ಬಾಂಧವರೇ, ಎಲ್ಲರಿಗೂ ನಮಸ್ಕಾರ.